ಕಣ್ಣಲ್ಲಿ ನೋವು, ಕೈಯಲ್ಲಿ ಕಪ್ಪು. ಇದು ನಮ್ಮ ಮಹಿಳಾ RCB ತಂಡ ನಾಯಕಿ smutimandana ಕತೆ. ವೈಯಕ್ತಿಕ ಜೀವನದಲ್ಲಿ ಮದುವೆ ಮುರಿತ, ತಂದೆಯ ಆರೋಗ್ಯ ಸಮಸ್ಯೆ ಎಲ್ಲವನ್ನು ಮೀರಿ RCBಯನ್ನು ಗೆಲುವಿನ ದಾರಿಗೆ ತಂದಂತ ನಾಯಕಿ smutimandana. ನಮಸ್ಕಾರ ಸ್ನೇಹಿತರೆ, ನಾನು ರಮೇಶ್ ಬಾಬು, jeevanachakra YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮಗಾಗಿ ಈಗ ಕೆಲವು ಕ್ರಿಕೆಟ್ ಇತಿಹಾಸದ ಸಾಕ್ಷಿ. ನಿಜವಾದ ಆಟಗಾರ ಎಂದರೆ ಕಣ್ಣಲ್ಲಿ ನೋವು ಇಟ್ಟುಕೊಂಡು ಎದೆಯಲ್ಲಿ ದೇಶ ಅಥವಾ ತಂಡವನ್ನು ಇಟ್ಟುಕೊಂಡು ಆಡುವಂತವನು. ಒಮ್ಮೆ ಯೋಚಿಸಿ, sachintendlkar ತಂದೆಯ ಅಂತ್ಯಕ್ರಿಯೆ ಮುಗಿದ ಮಾರನೇ ದಿನವೇ ವಿದೇಶಿ ನೆಲದಲ್ಲಿ ಇಂಗ್ಲೆಂಡ್ನ ಮ್ಯಾಂಚೆಸ್ಟರ್ ಟೆಸ್ಟ್ನಲ್ಲಿ ಕಣಕ್ಕಿಳಿದು 119 ರನ್ ಶತಕ ಬಾರಿಸಿದರು. ವೈಯಕ್ತಿಕ ನೋವನ್ನು ಮೀರಿ ದೇಶದ ಜವಾಬ್ದಾರಿ ಎಷ್ಟು ದೊಡ್ಡದು ಎಂಬುದನ್ನು ತೋರಿಸಿದ್ದಾರೆ. ಇನ್ನು yuvarajsingh 2011ರ ವಿಶ್ವಕಪ್ನಲ್ಲಿ ಕ್ಯಾನ್ಸರ್ ನೋವಿನ ಮಧ್ಯೆಯೂ ಅನಾರೋಗ್ಯದಲ್ಲಿ ಆಡುತ್ತಾ 362 ರನ್ ಮತ್ತು 15 ವಿಕೆಟ್ ಪಡೆದಿದ್ದರು. ಸಂದೇಶ: ದೇಹ ಸೋತರೂ ಮನಸ್ಸು ಸೋಲಬಾರದು. ವಿಶ್ವಕಪ್ ಗೆದ್ದುಕೊಟ್ಟ ಯೋಧ ಕೂಡ ಇವರು. ಇನ್ನು anilkumble ಅವರು ವೆಸ್ಟ್ ಇಂಡೀಸ್ ವಿರುದ್ಧ ಮುರಿದ ದವಡೆಯಲ್ಲೇ ಬೌಲಿಂಗ್ ಮಾಡಿ ದೇಶಕ್ಕೆ ಗೌರವವನ್ನು ತಂದುಕೊಟ್ಟಂತ ಆಟಗಾರ. ಇವರ ಸಂದೇಶ: ನೋವಿಗಿಂತ ದೇಶ ದೊಡ್ಡದು. ಇನ್ನು ಮಹೇಂದ್ರ ಸಿಂಗ್ ಧೋನಿ ಅವ್ರ ಬಗ್ಗೆ ಹೇಳೋದಾದ್ರೆ, ಅಪಾರ ಒತ್ತಡ, ಕೋಟ್ಯಂತರ ಅಭಿಮಾನಿಗಳ ನಿರೀಕ್ಷೆ, 2011ರ ವಿಶ್ವಕಪ್ ಫೈನಲ್ನಲ್ಲಿ ನಿರ್ಣಾಯಕ ಸಿಕ್ಸ್. ಸಂದೇಶ: ಶಾಂತ ಮನಸ್ಸೇ ದೊಡ್ಡ ಶಕ್ತಿ. rahuldravid ಅವ್ರ ಬಗ್ಗೆ ಹೇಳೋದಾದ್ರೆ, ನಿರಂತರ ಒತ್ತಡ, ವಿದೇಶಿ ಪಿಚ್ಗಳ ಸವಾಲುಗಳ ನಡುವೆ ಆಸ್ಟ್ರೇಲಿಯಾದ ಅಡಿಲೈಡ್ ಟೆಸ್ಟ್ನಲ್ಲಿ 233 ರನ್. ಸಂದೇಶ: ಸಹನೆ ಮತ್ತು ಶಿಸ್ತು ಯಶಸ್ಸಿನ ಗುಟ್ಟು. ಇನ್ನು ViratKohli ಅವ್ರ ಬಗ್ಗೆ ಹೇಳೋದಾದ್ರೆ, ಅವರ ತಂದೆಯ ನಿಧನದ ಮಾರನೇ ದಿನವೇ ರಣಜಿ ಪಂದ್ಯದಲ್ಲಿ ಶತಕ. ಇವರ ಸಂದೇಶ: ವೃತ್ತಿಪರತೆ ಎಂದರೇನು ಎಂಬುದರ ಪಾಠ. ಇದೇ ಸಾಲಿಗೆ ಇಂದು ಸೇರ್ಪಡೆ ಆಗಿರುವ ಹೆಸರು smutimandana. ಇತ್ತೀಚೆಗೆ smutimandana ಅವರ ವೈಯಕ್ತಿಕ ಜೀವನದಲ್ಲಿ ದೊಡ್ಡ ಆಘಾತ. ಮದುವೆ ನಿಶ್ಚಯವಾಗಿತ್ತು, ಆದರೆ ಕೊನೆಯ ಕ್ಷಣದಲ್ಲಿ ಮದುವೆ ಮುರಿದು ಬಿದ್ದಿತ್ತು. ಇದರ ಪರಿಣಾಮವಾಗಿ ತಂದೆಯ ಆರೋಗ್ಯವೂ ಕುಸಿತಕ್ಕೆ ಒಳಗಾಯಿತು. ಇಂತಹ ಸಂದರ್ಭದಲ್ಲೇ ಯಾರಾದರೂ ಕುಗ್ಗಬಹುದು, ಆದರೆ smutimandana ಕುಗ್ಗಲಿಲ್ಲ. ಅದೇ ಸಮಯದಲ್ಲಿ ಶುರುವಾದ RCB tourney ಎಲ್ಲಾ ನೋವು, ಒತ್ತಡ, ಕಣ್ಣೀರು ಬದಿಗಿಟ್ಟು ತಂಡದ ನಾಯಕಿಯಾಗಿ ಮೈದಾನಕ್ಕಿಳಿದರು. ಫೈನಲ್ ಪಂದ್ಯದಲ್ಲಿ RCB ಆಟಗಾರ್ತಿಯರ ಅಬ್ಬರ. ನಾಯಕಿ smutimandana 87 ರನ್, ಜಾರ್ಜಿಯಾ ವೋಲ್ 79 ರನ್ RCBಗೆ ಐತಿಹಾಸಿಕ ಗೆಲುವನ್ನು ತಂದುಕೊಟ್ಟರು. ಮೈದಾನದಲ್ಲಿ ಕಪ್ಪು ಎತ್ತಿ ಹಿಡಿದು ನಗುತ್ತಿದ್ದ ಸ್ಮೃತಿ, ಆ ನಗು ಹಿಂದೆ ಎಷ್ಟು ನೋವಿತ್ತು ಅನ್ನೋದು ಅವರಿಗೆ ಮಾತ್ರ ಗೊತ್ತಿತ್ತು. ಗೆಲುವಿನ ನಂತರ ಇಡೀ ಟೀಮ್ ಇಂಡಿಯಾ ಹೇಳಿದ್ದೇನು ಗೊತ್ತಾ? ನೀನು ಕೇವಲ ನಾಯಕಿಯಲ್ಲ, ಸ್ಥೈರ್ಯತೆಯ ಪ್ರತೀಕ ಅಂತ. ನವೆಂಬರ್ 23, 2025ರ ಸಾಂಗ್ಲಿಯಲ್ಲಿ ನಡೆಯಬೇಕಾಗಿದ್ದ ಮದುವೆ ವೈಯಕ್ತಿಕ ಕಾರಣಗಳಿಂದ ಮುರಿದು ಬಿದ್ದಿತ್ತು. ತಂದೆಯ ಆಕಸ್ಮಿಕ ಆರೋಗ್ಯ ಸಮಸ್ಯೆ. ಆದರೂ ಮೈದಾನದಲ್ಲಿ ಮಾತ್ರ smutimandana ಸೋಲಲಿಲ್ಲ. ಸಾರಾಂಶ ಒಂದೇ, ವೈಯಕ್ತಿಕ ಜೀವನದ ಸಮಸ್ಯೆಗಳು ಆಟಗಾರರನ್ನು ಕುಗ್ಗಿಸಲ್ಲ. ಅವರು ಬಯಸಿದ್ರೆ ಅದೇ ಸಮಸ್ಯೆಗಳನ್ನು ಅವನ ಶಕ್ತಿಯಾಗಿಸ್ಕೊಳ್ಳಬಹುದು.